ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಪ್ರತಿಯೊಬ್ಬರು ಕೂಡ ಭೂಮಿ ಮೇಲೆ ಜನ್ಮ ತಾಳಿದಂತ ಪ್ರತಿಯೊಬ್ಬ ಮನುಷ್ಯ ಜನ್ಮವೂ ಕೂಡ ಆಚರಣೆಯನ್ನ ಮಾಡುವಂತಹ ಒಂದು ವಿಶೇಷವಾದ ಹಬ್ಬ ಅಂತಾನೆ ಹೇಳ್ಬೋದು. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಾರೋ ಅವರಿಗೆ ವಿಶೇಷವಾದ ಫಲಗಳು, ಯೋಗಗಳು ಕೂಡಿ ಬರುತ್ತೆ. ಈ ಬಾರಿ ಆಗಸ್ಟ್ ಇಪ್ಪತ್ತಾರರಂದು ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಬಹಳ ವಿಶೇಷತೆಗಳಿಂದ ಕೂಡಿದೆ ಸ್ನೇಹಿತರೆ. ರೋಹಿಣಿ ನಕ್ಷತ್ರ, ವಾಸುದೇವ ಯೋಗ ಸೇರಿದಂತೆ ದ್ವಾಪರ ಯುಗದ ಕಾಲದಲ್ಲಿ ರೂಪುಗೊಂಡಿದ್ದಂತಹ ಅಪರೂಪದ ವಿಶೇಷಗಳು ಈ ಬಾರಿಯ ಕೃಷ್ಣ ಜನ್ಮಾಷ್ಟಮಿಯಂದು ರೂಪುಗೊಂಡಿರುವುದು ನಮ್ಮೆಲ್ಲರ ಅದೃಷ್ಟ ಅಂತಾನೆ ಹೇಳ್ಬಹುದು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ರೋಹಿಣಿ ನಕ್ಷತ್ರ ಇದ್ರೆ ಅದನ್ನ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಕರಿತೀವಿ. ಅದೇ ರೀತಿ ಆ ದಿನ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡುವಂಥದ್ದು ವಾಡಿಕೆ ಇದೆ ಸ್ನೇಹಿತರೆ. ಈ ಒಂದು ಪುಣ್ಯ ಸಮಯದಲ್ಲಿ, ಪುಣ್ಯ ದಿನದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ನಾವು ಆಚರಣೆಯನ್ನ ಮಾಡಬೇಕು. ಈ ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರ ಇರುವಂತಹ ಸಮಯದಲ್ಲಿ ಶ್ರೀಕೃಷ್ಣನು ಜನ್ಮ ತಾಳಿದನು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಶ್ರೀಕೃಷ್ಣನ ಜನ್ಮ ನಕ್ಷತ್ರವು ಕೂಡ ರೋಹಿಣಿ ನಕ್ಷತ್ರ. ಇಪ್ಪತ್ತಾರನೇ ತಾರೀಕು ಅಷ್ಟಮಿ ತಿಥಿ ಹಾಗೇನೆ ರೋಹಿಣಿ ನಕ್ಷತ್ರ ಇದೆ ಸೋಮವಾರ. ಆ ದಿನ ಶ್ರೀಕೃಷ್ಣ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡುವಂಥದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾದ್ರೆ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ತಿಳ್ಕೊಳ್ಳೋಣ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಪ್ರಾರಂಭವಾಗುವಂಥದ್ದು ಇಪ್ಪತ್ತಾರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಮುಕ್ತಾಯವಾಗುವಂಥದ್ದು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಮಧ್ಯರಾತ್ರಿ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣ ಜನಿಸಿದ ದಿನವನ್ನ ಪ್ರತಿ ವರ್ಷವೂ ಕೂಡ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಆಚರಣೆಯನ್ನ ಮಾಡ್ತೀವಿ. ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಹಳನೇ ವಿಶೇಷವನ್ನ ತಂದುಕೊಟ್ಟಿದೆ. ದ್ವಾಪರ ಕಾಲದಂತೆ ಈ ಬಾರಿಯೂ ಕೂಡ ಆ ದಿನ ನಾಲ್ಕು ವಿಶೇಷ ಯೋಗಗಳು ಸಂಭವಿಸುತ್ತಿವೆ. ಯಾವೆಲ್ಲ ವಿಶೇಷಗಳು ಈ ದಿನ ಸಂಭವಿಸುತ್ತಿವೆ ಅಂತ ನೋಡೋದಾದ್ರೆ, ರೋಹಿಣಿ ನಕ್ಷತ್ರ. ಶ್ರೀಕೃಷ್ಣನ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದನು ಅಂತ ಹೇಳಲಾಗುತ್ತೆ. ಈ ವರ್ಷ ಜನ್ಮಾಷ್ಟಮಿ ದಿನದಂದೇ ಈ ನಕ್ಷತ್ರವೂ ಇದೆ. ಈ ಬಾರಿಯ ರೋಹಿಣಿ ನಕ್ಷತ್ರವು ಆಗಸ್ಟ್ ಇಪ್ಪತ್ತಾರರಂದು ರಾತ್ರಿ ಒಂಬತ್ತರಿಂದ ಪ್ರಾರಂಭವಾಗಲಿದೆ. ಹೀಗಾಗಿ ಸೋಮವಾರ ಮಧ್ಯರಾತ್ರಿ ರೋಹಿಣಿ ನಕ್ಷತ್ರದ ಜೊತೆ ಅಷ್ಟಮಿ ತಿಥಿ ಕೂಡ ಬರುವುದು ಜಯಂತಿ ಯೋಗ ರೂಪುಗೊಳ್ಳಲಿದೆ ಸ್ನೇಹಿತರೆ. ರೋಹಿಣಿ ನಕ್ಷತ್ರದ ಅಧಿಪತಿ ಚಂದ್ರ.
ಚಂದ್ರನು ಮನಸ್ಸು ಮತ್ತು ಭಾವನೆಗಳಿಗೆ ಸಂಬಂಧಿಸಿದೆ. ಈ ನಕ್ಷತ್ರದಲ್ಲಿ ಜನಿಸಿದ ಜನರು ತೀಕ್ಷ್ಣವಾದ ಬುದ್ಧಿವಂತಿಕೆ, ವರ್ಚಸ್ವಿ ವ್ಯಕ್ತಿತ್ವ, ಹೆಚ್ಚಿನ ಮಾನಸಿಕ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ಈ ಶುಭ ಯೋಗದ ಪ್ರಯುಕ್ತ ಈ ದಿನ ಮಾಡುವಂತಹ ಕಾರ್ಯಕ್ಕೆ ವಿಶೇಷವಾದ ಮಹತ್ವವಿದೆ. ಆದ್ರಿಂದಲೇ ಹೇಳೋದು, ಪ್ರತಿಯೊಬ್ರು ಕೂಡ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡ್ಬೇಕು. ಯಾರೆಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡ್ತಾರೋ ಅವರ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತೇನೆ ಅಂತ ಪುರಾಣಗಳಲ್ಲಿ ಹೇಳಿದ ಕಥೆಯೊಂದು ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ವಿಶೇಷ ಯೋಗಗಳಲ್ಲಿ ಬಂದಿರುವಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡಿ. ಶ್ರೀಕೃಷ್ಣನು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಜನಿಸಿದನು. ಈ ಬಾರಿಯ ಅಷ್ಟಮಿ ತಿಥಿ ಕಾಕತಾಳೀಯವಾಗಿ ಜನ್ಮಾಷ್ಟಮಿಯ ದಿನವೇ ಬರುತ್ತದೆ. ಇದು ಹಬ್ಬವನ್ನು ಇನ್ನಷ್ಟು ವಿಶೇಷವನ್ನಾಗಿಸಿದೆ ಸ್ನೇಹಿತರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭಕ್ತರು ಈ ದಿನ ಉಪವಾಸ ಮತ್ತು ಪೂಜೆ ವ್ರತಗಳನ್ನ ಮಾಡೋದ್ರಿಂದ ವಿಶೇಷವಾದ ಫಲಗಳನ್ನ ಪಡಿಬಹುದು. ಅಂದ್ರೆ ಮೊದಲನೇ ವಿಶೇಷತೆ ರೋಹಿಣಿ ನಕ್ಷತ್ರ, ಎರಡನೇ ವಿಶೇಷತೆ ಅಷ್ಟಮಿ ತಿಥಿ ಇರುವುದು, ಜೊತೆಗೆ ವೃಷಭ ರಾಶಿ. ವೃಷಭ ರಾಶಿ ಅಂದ್ರೆ ಶ್ರೀಕೃಷ್ಣನು ವೃಷಭ ರಾಶಿಯಲ್ಲಿ ಜನಿಸಿದನು ಅಂತ ಹೇಳಲಾಗುತ್ತೆ. ಈ ಬಾರಿಯೂ ಕೂಡ ಚಂದ್ರನು ವೃಷಭ ರಾಶಿಯಲ್ಲೇ ಇದ್ದಾನೆ. ವೃಷಭ ರಾಶಿಯನ್ನ ಶುಕ್ರನು ಆಳುತ್ತಾನೆ. ಇದು ಪ್ರೀತಿ, ಸೌಂದರ್ಯ ಮತ್ತು ಭೌತಿಕ ಸಂತೋಷಗಳ ಅಂಶವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಈ ರಾಶಿಯಲ್ಲಿ ಚಂದ್ರನ ಸಂಚಾರವು ಶ್ರೀಕೃಷ್ಣನ ವಿಶೇಷ ಅನುಗ್ರಹವನ್ನ ತೋರಿಸುತ್ತೆ. ಈ ದಿನ ಯಾರೆಲ್ಲ ಶ್ರೀಕೃಷ್ಣನ ಪೂಜೆಯನ್ನ ನೀತಿ ನಿಯಮಗಳಿಂದ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೋ ಶ್ರೀಕೃಷ್ಣ ಅವರಿಗೆ ಆಶೀರ್ವಾದವನ್ನ ಕೊಡುತ್ತಾನೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಈ ದಿನ ಇನ್ನೊಂದು ವಿಶೇಷತೆ ಅಂದ್ರೆ ವಾಸುದೇವ ಯೋಗ. ಕಾಕತಾಳೀಯವೆಂಬಂತೆ ಈ ವರ್ಷವೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ವಾಸುದೇವ ಯೋಗವು ಕೂಡ ರಚನೆಯಾಗಲಿದೆ. ವಾಸುದೇವ ಯೋಗವನ್ನ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಏಕೆಂದ್ರೆ ಈ ಯೋಗವು ಶ್ರೀಕೃಷ್ಣನ ಜನ್ಮದಲ್ಲೂ ಕೂಡ ಇತ್ತು. ಈ ಯೋಗವು ಜೀವನದಲ್ಲಿ ಸಮೃದ್ಧಿ ಸಂ ಈ ಯೋಗವು ಜೀವನದಲ್ಲಿ ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯನ್ನ ಕರುಣಿಸುತ್ತೆ. ಈ ಯೋಗದ ಸಮಯದಲ್ಲಿ ಯಾರೆಲ್ಲ ಶ್ರೀಕೃಷ್ಣನ ಪೂಜೆಯನ್ನ ಉಪವಾಸವಿದ್ದು ಮಾಡುತ್ತಾರೋ ಅವರ ಜೀವನದಲ್ಲಿ ಶಾಂತಿ, ಯಶಸ್ಸು ತರುತ್ತೆ. ಹಾಗಾಗಿ ಇಷ್ಟೊಂದು ವಿಶೇಷತೆಯಿಂದ ಕೂಡಿರುವಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡುವಂಥದ್ದು ಬಹಳಷ್ಟು ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಶ್ರೀಕೃಷ್ಣನನ್ನ ಪೂಜಿಸಿ ಆತನ ಕೃಪೆಗೆ ಪಾತ್ರರಾಗಬೇಕು. ಜನ್ಮಾಷ್ಟಮಿಯಂದು ಉಪವಾಸ ಮತ್ತು ಪೂಜೆಗಳನ್ನ ಮಾಡೋದ್ರಿಂದ ಮತ್ತು ಮಧ್ಯರಾತ್ರಿಯಲ್ಲಿ ಶ್ರೀಕೃಷ್ಣನ ಜನ್ಮದಿನವನ್ನ ವಿಶೇಷವಾಗಿ ಆಚರಿಸುವ ಮೂಲಕ ವಿಶೇಷವಾದ ಫಲಗಳನ್ನ ಪಡಿಬಹುದು ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಶುಭ ಮುಹೂರ್ತ, ಶುಭ ಲಗ್ನದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಸಂಕಲ್ಪ ಪೂರ್ವಕವಾಗಿ ಸರಳವಾಗಿ ಉಪವಾಸವಿದ್ದು ಯಾವ ರೀತಿ ಆಚರಣೆಯನ್ನ ಮಾಡೋದ್ರಿಂದ ಶುಭ ಯೋಗಗಳು ನಿಮ್ಗೆ ಸಿಗುತ್ತೆ ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.